ನಮಸ್ತೆ, ನಾನಿವತ್ತು ಬಿರಿಯಾನಿ ಮಸಾಲ ಪೌಡರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ನಾಲ್ಕು ಟೇಬಲ್ ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ನೀವು ಇದ್ರ ಬದಲು ಶಾಜೀರಿಗೆ ಕೂಡ ತೊಗೋಬೋದು. ಒನ್ ಟೇಬಲ್ ಸ್ಪೂನ್ ಸೋಂಪು ಕಾಳು ತೊಗೊಂಡಿದ್ದೀನಿ. ನಾನು ಇದರಲ್ಲೇ ಎಲ್ಲ ಮಸಾಲೆಗಳನ್ನ ಹಾಕ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಮೆಣಸಿನಕಾಳು, ಎರಡು ಕಪ್ ಏಲಕ್ಕಿ, ನಾನು ಸ್ವಲ್ಪ ಇಲ್ಲಿ ದಾಲ್ಚಿನ್ನಿ ತೊಗೊಂಡಿದ್ದೀನಿ, ಎರಡು ಸ್ಟಾರ್ ಹೂ ತೊಗೊಂಡಿದ್ದೀನಿ, ಒಂದು ಸಣ್ಣಗೆ ಜಾಜಿಕಾಯಿನ ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಲವಂಗ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ನೀವು ಏಲಕ್ಕಿ ತೊಗೊಂಡ್ಬಿಡಿ, ನಾನಿಲ್ಲಿ ಹತ್ತು ತೊಗೊಂಡಿದ್ದೀನಿ. ನಾನು ಒನ್ ಟೇಬಲ್ ಸ್ಪೂನ್ ಕಲ್ಲು ಹೂ ತೊಗೊಂಡಿದ್ದೀನಿ. ಜಾಯಪತ್ರೆ ಕೂಡ ಎರಡು ತೊಗೊಂಡಿದ್ದೀನಿ ನಾನು. ಪಲಾವ್ ಎಲೆನ ಮೂರು ತೊಗೊಂಡಿದ್ದೀನಿ ನಾನು. ಕಾಶ್ಮೀರಿ ಚಿಲ್ಲಿನ ಎರಡು ತೊಗೊಂಡಿದ್ದೀನಿ, ಕಲರ್ಗೋಸ್ಕರ ಎರಡು ತೊಗೊಂಡಿದ್ದೀನಿ. ನೀವು ಸ್ಪೈಸಿ ಬೇಕು ಅಂದರೆ ಅಡುಗೆ ಮೆಣಸಿನ್ಕಾಯಿನ ಎರಡು ಹಾಕೊಂಡ್ಬಿಡಿ. ಇದು ಮಸಾಲೆ. ಈಗ ಒಂದೊಂದಾಗಿ ಇದನ್ನು ಎಣ್ಣೆ ಹಾಕ್ದೇನೆ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿ ಕಾಳನ್ನು ತೊಗೊಂಡ್ಬಿಡ್ತೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಧನಿಯಾನ ನೀವು ಮುಂಚೆನೇ ಒಂದ್ಸರಿ ಕ್ಲೀನ್ ಮಾಡ್ಕೊಂಬಿಡಿ. ಇದರಲ್ಲಿ ಬೇಗ ಹುಳ ಕೂಡ ಆಗುತ್ತಲ್ಲ, ಹೀಗಾಗಿ ಸಣ್ಣ ಸಣ್ಣ ಕಲ್ಲು ಕೂಡ ಇರುತ್ತೆ. ಇದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೊಂಡೇ ಫ್ರೈ ಮಾಡ್ಕೊಂಬಿಡಿ. ಆಮೇಲೆ ಒಂದೊಂದೇ ಎಲ್ಲ ಮಸಾಲೆಗಳನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲ ಮಸಾಲೆ ಇದರಲ್ಲೇ ಹಾಕಿದರೆ ಕೊತ್ತಂಬರಿ ಕಾಳು ಏನಾಗುತ್ತೆ, ಹೊತ್ತು ಬಿಡುತ್ತೆ. ಅದಕ್ಕೆ ಇದನ್ನು ಮೊದಲೇ ತಕ್ಕೊಂಡ್ಬಿಡೋಣ. ಇದು ಬೇಗನೆ ಫ್ರೈ ಆಗಿಬಿಡುತ್ತೆ. ನಾನು ಒಂದೇ ಫ್ಲೇಮಲ್ಲಿ ಇಟ್ಕೊಂಡು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಫ್ರೈ ಆಗಿದೆಯಲ್ಲ, ಈಗ ಇನ್ನು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಜೀರಿಗೆ ಫ್ರೈ ಮಾಡ್ಕೊಂಡ್ಮೇಲೆ ಸೋಂಪು ಕಾಳು ಕೂಡ ಇದರಲ್ಲೇ ಹಾಕೊಂಡ್ಬಿಡಿ. ಎರಡನ್ನೂ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡಿ. ನೋಡಿ, ಸೋಂಪು ಕಾಳು ಮತ್ತು ಜೀರಿಗೆ ಎರಡು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಕೂಡ ನಾನು ತಕೊಂಡ್ಬಿಡ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು, ಹೊತ್ಕೋಬೇಡಿ. ನೋಡಿ, ಎರಡು ಕಪ್ ಏಲಕ್ಕಿ, ದಾಲ್ಚಿನ್ನಿ, ಸ್ಟಾರ್ ಹೂವು, ಜಾಯಪತ್ರೆ ಫ್ರೈ ಮಾಡ್ಕೊಳ್ಳಿ. ಜಾಜಿಕಾಯಿ, ಪಲಾವ್ ಎಲೆ ಕಟ್ ಮಾಡಿ ಹಾಕೋತೀನಿ. ಇವೇನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋದೇನು ಬೇಡ, ಸ್ವಲ್ಪ ಬಿಸಿ ಆದರೆ ಅಂದರೆ ನಿಮಗೆಲ್ಲ ಮಿಕ್ಸಿಯಲ್ಲಿ ಮಾಡ್ಕೊಳ್ಳಿಕ್ಕೆ ಈಸಿಯಾಗಿ ಪೌಡರ್ ಆಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇದರಲ್ಲಿ ಪಲಾವ್ ಎಲೆ ನೋಡಿ, ಇದು ಬೇಗನೆ ಫ್ರೈ ಆಗಿದೆ. ಇದನ್ನು ತಗೊಂಡ್ಬಿಡ್ತೀನಿ ನಾನು, ಇಲ್ಲಾಂದರೆ ಹೊತ್ತು ಬಿಡುತ್ತೆ ಮಸಾಲೆ. ಈ ಥರ ಮುಟ್ಟಿ ನೋಡಿದರೆ ಸ್ವಲ್ಪ ಬಿಸಿಯಲ್ಲಿ ಬಿಸಿ ಹತ್ತಲಿ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ಈಗ ಇದನ್ನು ತಕ್ಕೊಂಡ್ಬಿಡ್ತೀನಿ ನಾನು. ಈಗ ಇದು ಕೂಡ ಫ್ರೈ ಆಗಿದೆ, ಇದನ್ನು ಕೂಡ ತಕ್ಕೊಂಡ್ಬಿಡ್ತೀನಿ. ಮೆಣಸಿನಕಾಳು ಮೆಣಸಿನಕಾಳು ಹಾಕೊಂಡ್ಮೇಲೆ ಲವಂಗ ಕೂಡ ಹಾಕೊಂಡ್ಬಿಡಿ. ಇದರಲ್ಲೇ ಎರಡು ಏಲಕ್ಕಿ ಕೂಡ ಹಾಕೊಂಡ್ಬಿಡಿ. ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಕಲ್ಹು, ನಾನು ಎಲ್ಲ ಮಸಾಲೆ ಕೂಡ ಈಗ ಫ್ರೈ ಆಗಿದೆ. ಮೆಣಸಿನ್ಕಾಯಿ ಒಂದು ಬಿಟ್ಟಿದ್ದೀನಿ. ಮೆಣಸಿನ್ಕಾಯಿನ ಲಾಸ್ಟಿಗೆ ಹಾಕೊಂಡು ಇದ್ರ ಇದ್ರ ಜೊತೆನೆ ಲಾಸ್ಟಿಗೆ ಹಾಕೊಂಡ್ಬಿಡ್ತೀನಿ. ನೀವು ಚಟ ಚಟ ಅಂತ ಚಟ ಚಟ ಅಂತ ಸೌಂಡ್ ಆಗುತ್ತೆ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀನಿ. ಇದು ಮೆಣಸಿನ್ಕಾಯಿ ಸ್ವಲ್ಪ ಮೆತ್ತಗಾಗಿರುತ್ತಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ನೋಡಿ, ಈಗ ಇದು ಫ್ರೈ ಆಗಿದೆ, ಹಾಕೊಂಡ್ಬಿಡ್ತೀನಿ. ನೋಡಿ, ಈಗ ಮಸಾಲೆನ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು, ಅಲ್ಲಿ ತನಕ ನೀವು ಹಾಗೆ ಬಿಡಿ. ನೋಡಿ, ಈಗ ಮಸಾಲೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನಾನು ಇದನ್ನು ಮಿಕ್ಸರಿಗೆ ಹಾಕೊಂಡ್ಬಿಡ್ತೀನಿ. ಉಪ್ಪೆಲ್ಲ ಹಾಕ್ಕೋಬೇಡಿ, ಹಾಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇದನ್ನು ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಂಬಿಡಿ. ನೋಡಿ ನೋಡಿ ಈಗ ಬಿರಿಯಾನಿ ಮಸಾಲ ಪೌಡರ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ.